ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ಬಿಳಿ ಸಾಸಿವೆ ಒಂದಿದ್ದರೆ ಸಾಕು, ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಹೇಗೆ ಪ್ರವೇಶಿಸುತ್ತಾಳೆ ಎಂಬುದನ್ನು, ಇದನ್ನು ಹೇಗೆ ಉಪಯೋಗ ಮಾಡುವುದನ್ನು ತಿಳಿಸಿಕೊಡುತ್ತೇನೆ. ಓಂ ದ್ರಾಂ ದತ್ತಾತ್ರೇಯ ನಮಃ. ಓಂ ಹೈಂ ಹೀಂ ಶ್ರೀಮಂ ಲಲಿತಾಂಬಿಕಾಯ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಸದ್ಗುರು ದತ್ತಾತ್ರೇಯ ಮತ್ತು ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದಗಳೊಂದಿಗೆ ಈ ದಿನದ ಧಾರೆ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತ. ನೀವು ಇತ್ತೀಚಿನ ಸಂಚಿಕೆಯಲ್ಲಿ ಕರಿ ಸಾಸಿವೆ ಲಾಭಗಳ ಕುರಿತು ಕೇಳಿದ್ದೀರಿ. ಇಂದು ಬಿಳಿ ಸಾಸಿವೆ ಮಹತ್ವ ಮತ್ತು ಅದರ ಪ್ರಯೋಜನಗಳ ಬಗ್ಗೆ ಚರ್ಚಿಸೋಣ. ಬಿಳಿ ಸಾಸಿವೆಯು ವಿಶೇಷವಾಗಿ ಸುದರ್ಶನ ಹೋಮದಲ್ಲಿ ಬಳಸಲಾಗುತ್ತದೆ. ಸುದರ್ಶನ ಮಹಾಮಂತ್ರ ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪಿ ಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೆ ಪರಕರ್ಮ ಮಂತ್ರ ತಂತ್ರ ಯಂತ್ರ ಔಷಧಾರ್ಷ ಶಾಸ್ತ್ರಾಣಿ ಸಂಹರ ಸಂಹರ ಮೃತ್ಯೋರ ಮೋಚಯ ಮೋಚಯಾಯ ಓಂ ನಮೋ ಭಗವತಿಯೇ ಮಹಾಸುದರ್ಶನಾಯ ತಿತ್ರೇ ಜ್ವಾಲಾಪರಿತಾಯ ಸರ್ವದಿಕ್ಷೋಭ ನಖಾರಾಯ ಹುಂಬಟ ಪರಬ್ರಹ್ಮಣೆ ಪರಂಜ್ಯೋತಿಷ್ಯೆ ಮಹಾವಿಷ್ಣುವೇ ಸ್ವಾಹ. ಈ ಮಂತ್ರವು ಅತ್ಯಂತ ಶಕ್ತಿಯುತವಾಗಿದೆ. ಸುದರ್ಶನ ಮಹಾವಿಷ್ಣುವಿನ ಕೃಪೆಯನ್ನು ಪಡೆಯಲು ಬಿಳಿ ಸಾಸಿವೆಯನ್ನು ಮನೆಗೆ ಅಥವಾ ವ್ಯಾಪಾರದ ಸ್ಥಳದಲ್ಲಿ ಬಳಸುವ ವಿಧಾನದ ಬಗ್ಗೆ ತಿಳಿದುಕೊಡುತ್ತೇನೆ. ಬಿಳಿ ಸಾಸಿವೆ ಉಪಯೋಗಗಳು: ಒಂದು, ಮನೆಗೆ ಶುಭತೆಯ ಅನುಶ್ ಅನಿಸುವಿಕೆ. ಎರಡನೆಯದು, ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ಮನೆ ಬಾಗಿಲಿಗೆ ಸ್ವಲ್ಪ ನೀರು ಹಾಕಿ ಅರ್ಚನೆಗೆ ತಯಾರಾಗಿರಿ. ಬಾಗಿಲಿಗೆ ಅರಿಶಿನ ಕುಂಕುಮ ಹಚ್ಚಿ ತುಳಸಿಗೆ ಪೂಜೆ ಮಾಡಿ. ಒಂದು ಸಣ್ಣ ಲೋಟದಲ್ಲಿ ಅಥವಾ ಪಂಚಪಾತ್ರೆಯಲ್ಲಿ ಮೂರಿಂದ ಐದು ಚಮಚ ನೀರು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಬಿಳಿ ಸಾಸಿವೆ ಸೇರಿಸಿ ಈ ನೀರನ್ನು ಬಾಗಿಲಿಂದ ಎಡದಿಂದ ಬಲಕ್ಕೆ ಚೆಲ್ಲುವುದರಿಂದ ಮನೆಯಿಂದ ನೆಗೆಟಿವ್ ಎನರ್ಜಿ ದೂರವಾಗುತ್ತದೆ. ಮಹಾಲಕ್ಷ್ಮಿಯ ಮನೆಗೆ ಪ್ರವೇಶಿಸುವ ವಿಧಾನ: ಗೃಹ ಗೃಹಿಣಿಯರು ಅರಿಶಿನ ಕುಂಕುಮವನ್ನು ತಂದು ಬಾಗಿಲಿನಿಂದ ಒಳಗೆ ಬರುವಾಗ ಬಿಳಿ ಸಾಸಿವೆ ನೀರನ್ನು ದಾಟಿ ಬಂದು ಪೂಜೆಯನ್ನು ಮುಗಿಸಬೇಕು. ಇದು ಮನೆಯ ವಾತಾವರಣದಲ್ಲಿ ಶುದ್ಧತೆಯನ್ನು ಕಾಪಾಡುತ್ತದೆ ಮತ್ತು ಮಹಾಲಕ್ಷ್ಮಿಯ ಕೃಪೆಯನ್ನು ಸೆಳೆಯುತ್ತದೆ. ವ್ಯಾಪಾರ ಸ್ಥಳದಲ್ಲಿ ಶ್ರೇಯಸ್ಸು. ಅಂಗಡಿ ಅಥವಾ ಕಚೇರಿ ಆರಂಭಿಸುವಾಗ ಬಾಗಿಲಿಗೆ ಬಿಳಿ ಸಾಸಿವೆ ನೀರನ್ನು ಚೆಲ್ಲಿರಿ. ಸ್ವಲ್ಪ ಸಾಸಿವೆಯನ್ನು ಕೈಯಲ್ಲಿ ಹಿಡಿದು ಅಮ್ಮ ಮಹಾಲಕ್ಷ್ಮಿ ಒಳಗೆ ಬಾ ಎಂದು ಪ್ರಾರ್ಥನೆ ಮಾಡುವುದರಿಂದ ಸಂಪತ್ತು ಸೆಳೆಯಬಹುದು. ಕ್ಯಾಶ್ ಬಾಕ್ಸ್ ಅಥವಾ ಲಾಕರ್ನಲ್ಲಿ ಸ್ವಲ್ಪ ಬಿಳಿ ಸಾಸಿವೆ ಇಡುವುದರಿಂದ ಆರ್ಥಿಕ ಸ್ಥಿತಿಯು ಸುಧಾರಣೆ ಸಂಭವಿಸುತ್ತದೆ. ಸುದರ್ಶನ ಮಹಾವಿಷ್ಣುವಿನ ಶಕ್ತಿ. ಬಿಳಿ ಸಾಸಿವೆಯ ಪ್ರಯೋಜನವು ಸುದರ್ಶನ ಮಹಾವಿಷ್ಣುವಿನ ಶಕ್ತಿಯನ್ನು ಆಕರ್ಷಿಸುತ್ತದೆ. ಇದು ಮನೆ ಅಥವಾ ವ್ಯಾಪಾರ ಸ್ಥಳದಲ್ಲಿ ಮಹಾಲಕ್ಷ್ಮಿಯ ನಿಲಯವನ್ನು ಹೆಚ್ಚಿಸುತ್ತದೆ. ಅಮಾವಾಸ್ಯೆಯಂದು ದತ್ತಪೀಠದಲ್ಲಿ ನಡೆಯುವ ದಶಭುಜ ಮಹಾಲಕ್ಷ್ಮಿ ಹೋಮದಲ್ಲಿ ಬಿಳಿ ಸಾಸಿವೆಯನ್ನು ಸಮರ್ಪಿಸುವ ಮೂಲಕ ಮನೆಯ ದುಷ್ಟ ಶಕ್ತಿಗಳನ್ನು ನಿವಾರಿಸಬಹುದು. ಇವತ್ತಿನ ಕಾರ್ಯಕ್ರಮವನ್ನು ಇಂದಿನಿಂದ ಮಂಗಲಗೊಳಿಸುತ್ತೇನೆ. ಓಂ ಶಾಂತಿ ಶಾಂತಿ. ಹೇ ಸದ್ಗುರು ದಿವ್ಯಚರಣ ರವೀಂದ್ರಾರ್ಪಣಂ ನಮಸ್ತು. ನಿಮಗೆಲ್ಲರಿಗೂ ಧನ್ಯವಾದಗಳು.